ಬಾಂಧವರೇ, ನಾನು ನಾಗೇಶ್ ಹೇರೂರ್ ಅಂತೇಳಿ. ಇವತ್ತು ನಾನು ಈಗ ಈ ಹೊರ್ತಿ ಗ್ರಾಮಕ್ಕೆ ಬಂದೀನಿ. ಇಲ್ಲಿ ಈಗ ಒಂದು 10 ತಿಂಗಳ ಕಬ್ಬದ. ಇದು ಯಾವ್ದಂದ್ರೆ 265 ಅದ. ಇದು 4 ಫೂಟ್ ಅಂತರದಲ್ಲಿ ಕಬ್ಬು ನಾಟಿಗೆ ಮಾಡ್ಯಾರ. ಅದಕ್ಕೆ ಈಗ ಭಾಳ ಕಡಿಮೆ ರಾಸಾಯನಿಕ ಬಳಸ್ಯಾರ ಇದಕ್ಕೆ. ಯಾಕಂದ್ರೆ ನಾವೀಗ ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀವಿ. ಇಲ್ಲಿ ಏನತ್ತಂದ್ರೆ ಇದಕ್ಕೆ ಒಂದು 4 ಚೀಲ
ಹಾಂ, ನಾಲ್ಕು ಚೀಲಕ್ಕೆ ಹಾಕೀನಿ.
ಗೊಬ್ಬರ ಹಾಕ್ಯಾರ. ಈ ತೋಟ ಏನದಂದ್ರೆ ಇದು ರಾಮಪ್ಪ ಸತ್ಯಪ್ಪ ಕುಂಬಾರ ಸಾಕಿನ ಭಾರತೀಯದ. ಅವರು ಸ್ವಲ್ಪ ಇದು ಅವ್ರು ನನಗೆ ಹೇಳಕ್ಕೆ ಬರಲ್ಲ, ಅದಕ್ಕೆ ನಾನು ಅವ್ರು ಬಾ ಅಂದ್ರೆ ಬರ್ಲಿಕ್ಕೆ ತಯಾರಿಲ್ಲ, ನಾನೇ ಬಂದು ಮಾಡಕತ್ತೀನಿ. ನೋಡ್ರಿ, ಇವತ್ತು 10 ತಿಂಗಳ ಕಬ್ಬದ, ಮಿನಿಮಮ್ ಒಂದು 25ರಿಂದ 30 ಗಣಕಿ ಕಬ್ಬು ಅದಾವ. ಈಗ ರೀ ಹಿಂಗೆ ಜೂಮ್ ಮಾಡೋದು, ಕಬ್ಬಿನ ಸಮೇತ ತೋರ್ಸ ಮಾಡೋ. ಇದಕ್ಕೆ ಹಚ್ಚದ ಬಳಕ ಒಂದು ತಿಂಗಳ ಮ್ಯಾಗ ಒಂದು 2 ಚೀಲ ಒಂದು ಯೂರಿಯಾ ಒಂದು DAP ಕಲಸಿ ಇದು ಮಾಡ್ಯಾರ. ಮತ್ತು 3 ತಿಂಗಳ ಮ್ಯಾಗ ಮತ್ತು ಯೂರಿಯಾ DAP ಒಳಗೆ ಪ್ರತಿ ಒಂದೇ ಎಕರೆ ಇದೆ ಇದು ಕಬ್ಬ. ಅದ್ರಾಗ ಒಂದು ಸುರುವಿಗೆ ಒಂದು 10 ನಾಟಿ ಮಾಡಿದ ಒಂದು ತಿಂಗಳ ಮ್ಯಾಗ ಏನು ಗೊಬ್ಬರ ಹಾಕಾರಲ್ಲ, ಯೂರಿಯಾ ಒಂದು ಚೀಲ, ಯೂರಿಯಾ ಒಂದು ಚೀಲ DAP ಅದ್ರೊಳಗೆ 1 kg multiplier ಕಳಿಸ್ಕೊಂಡಾರ. ಆನಂತರ ಮುಂದೆ 3 ತಿಂಗಳ ಮ್ಯಾಗ ಮತ್ತೊಮ್ಮೆ ಯೂರಿಯಾ DAP ಹಾಕೊಂಡ್ರೆ ಅದ್ರಾಗ 1 kg multiplier ಹಾಕೊಂಡಾರ. ಹಾಕೊಂಡು ಇವತ್ತಿಗದು ಹೈಯೆಸ್ಟ್ ಈಗ ಈಗ ಹೊರ್ತಿ ಸುತ್ತಮುತ್ತಲ ಯಾರೇ ಕಬ್ಬು ನೋಡೋದ್ರು ಈ ಥರ ಕಬ್ಬಿಲ್ಲ. ಯಾಕಂದ್ರೆ ಇದು ಗರಿ ಸುದ್ದಕ್ಕೆ ಹಿಡ್ದಿಲ್ಲ. ಇನ್ನೊಂದು ಯಾಕಂದ್ರೆ ಈಗ ಮುಂದೆ ಎರಡು ಸಲ ಇದರ ಗೊಬ್ಬರದ ಕಲಸ್ಕೊಂಡ ಬಳಕ ಏನು ಮಾಡ್ಯಾರ ಅವ್ರು ಮುಂದೆ ಟೀ ಬೆಲ್ಲಿನೂ ಒಂದೊಂದು kg 2 ಸಲ ಕಟ್ಟಿ ಹೋಗ್ತಿದ್ದದು ಒಟ್ಟು 4 kg ಒಂದು ಎಕರೆಗೆ ಒಂದು ವರ್ಷನಲ್ಲಿ ಬಳಸ್ಯಾರ. ಕಬ್ಬಿನ ಸೈಜ್ ನೋಡಿ ಹೆಂಗದ, ಗಣಕಿ ಗಿಣಕಿ ನೋಡಿದ್ರೆ ಜಿಗದಾದಂಗದ, ಸಿಕ್ಕಾಪಟ್ಟಿ ಬೆಳೆದದ. ಈಗ ಬೆಳೆದಿದ್ದು ನೋಡಿದ್ರೆ ಈ ಕಬ್ಬಿನ ಪ್ಯಾಕೆಟ್ ನೋಡಿದ್ರೆ ಹೆಂಗದಂದ್ರೆ ನೋಡ್ರಿ ಇದು ಹೆಂಗದ ಈ ಥರ ಕಬ್ಬ ಈ ಏರಿಯಾದಾಗ ಯಾವುದೂ ಇಲ್ಲ. ಸುಮ್ಮನೆ ಒಂದು ಎಕರೆಗೆ 10-10 ಚೀಲ ಗೊಬ್ಬರ ಹಾಕೋದು, 20 ಚೀಲ ಗೊಬ್ಬರ ಹಾಕೋದ್ರಿಂದ ಎಲ್ಲರ ಆರ್ಥಿಕ ಪರಿಸ್ಥಿತಿ ಇವತ್ತು ಒಂದು ಸುಮಾರು ಒಂದು ಕೆನಲ್ ನೀರು ಬಂದು ಒಂದು 20-25 ವರ್ಷ ಆಗ್ಯಾವಲ್ಲ. ಈ ಕಡೆ ಏನಾಗ್ಯದ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಎಲ್ಲರೂ ಅಗದಿ ಬಲಿಷ್ಠವಾಗ್ಯದ, ಆರ್ಥಿಕ ಪರಿಸ್ಥಿತಿ ಒಳ್ಳೆಯ ಸ್ಥಿತಿಯಲ್ಲಿ ಅದಾರ. ಇವತ್ತು ರೇಷನ್ ಅಕ್ಕಿ ಕೊಡ್ತದ ಗೌರ್ಮೆಂಟ್ ಅಂದ್ರೆ ಯಾರನ್ನೂ ಉಣ್ಣಾಕ್ತಾ ಇರಲ್ಲ. ಅದು ಮಾರಿ ನಾವೀಗ ಚಲೋ ಪಾಲಿಸ್ ಅಕ್ಕಿ ಉಣ್ಣಾಕ್ತಾ ಇರೀ ಇವು. ಇಂಥ ಸುಸ್ಥಿರ ಸ್ಥಿತಿಯಲ್ಲಿ ನಾವು ಇರಬೇಕಾದ್ರೆ ಭೂಮಿಗೆ ನೋಡ್ರಿ, ಈಗ ನಾವು ಯಾವ್ದಾರ ರೋಗ ಬಂದ ಬಳಿಕ ಡಾಕ್ಟ್ರ್ ಹತ್ತಿರ ಹೋಗ್ತಿದ್ದೆವು. ಡಾಕ್ಟ್ರ್ ಹತ್ರ ಹೋದಾಗ ಅವ್ರಿಗೆ ರೆಸಿಡೆನ್ಸಿ ಪವರ್ ಶರೀರದಾಗ ಕಡಿಮೆ ಆಯಿತು ಅಂತಂದ್ರೆ ಮೊದಲು ಪಿತ್ತಿನ ಗುಳ್ಗೆ ಕೊಟ್ಟು ಊಟ ಮಾಡಿ, ಊಟದಕ್ಕಿಂತ ಮೊದಲು ಗುಳ್ಗೆ ತೊಗೊಂಡು ಈ ಗುಳ್ಗೆ ತೊಗೋ ಅಂತ ಹೇಳ್ತಾರೆ. ಅದು ಏನ್ರಿ ಶರೀರಕ್ಕೆ ಎಫೆಕ್ಟ್ ಆಗಬಾರ್ದು ಅಂತೇಳಿ. ಅಟ್ಟಾಗಿನೂ ನಾವು ಭೂಮಿಗೆ ಎಷ್ಟು ಕೊಡ್ಬೇಕಾಗದ ಕೊಡೋದು ಬಿಟ್ಟು ಒಂದು ಡೋಜಿಗೆ 10-10 ಚೀಲ ಕೊಡೋದು, 5-5 ಚೀಲ ಕೊಡೋದು, ಇವೆಲ್ಲ ಹಾಕೋದ್ರಿಂದ ಏನಾಗಿರ್ಬೇಕು ಹೇಳ್ರಿ. ಭೂಮಿ ಗರ್ಭಪಾತ ಆಗ್ತದ ಹಂಗೆ. ಭೂಮಿನ ಸರ್ವ ಜೀವಿಗಳಿಗೇನೆ ಇವತ್ತು ಮಣ್ಣೇ ಆಧಾರ ಅದ, ಮಣ್ಣನ್ನೇ ಸತ್ತು ಹೊಡೆದು ಈಗ ಸುಮ್ಮನೆ ನಮ್ಮ ತಲೆಯಾಗ ಇಟ್ಕೊಂಡು ಎಷ್ಟು ಬೇಕಾಟ್ ಕೊಟ್ರೆ ಅದು ಇದು ಆಗ್ತದ, ಇಲ್ಲ ಭೂಮಿ ಹಾಳಾಗಿ ಹೋಗ್ತದ. ಅದಕ್ಕೆ ನೋಡ್ರಿ ರೈತ ಬಂದವ್ರಿ, ಸುಮ್ಮನೆ ಯಥೇಚ್ಛವಾಗಿ ಗೊಬ್ಬರ ಕೊಡ್ಬೇಡ್ರಿ. ಎಲ್ಲ ವಾತಾವರಣದಾಗ ಎಲ್ಲ ಅದ, ಯೂರಿಯಾನ ಅದ, DAPನ ಅದ, ಪೊಟ್ಯಾಶ್ ಭೂಮಿ ಒಳಗೆ ಸಾಕಷ್ಟು ಅದ. ನಾವೇನು ಅದೆಲ್ಲ ಚಾಲ್ತಿಯಲ್ಲಿ ಇದ್ದಾಗ ನೀವು ಕೊಟ್ಟಂತದ್ದು ನಡೀತದೆ. ಎಷ್ಟು ಕೊಡ್ಬೇಕಾಗಿದ್ದು ಅಷ್ಟು ಕೊಡ್ರಿ. ಸಾವಯವಕ್ಕೆ ಬನ್ನಿರಿ, ಆನಂತರ ನೈಸರ್ಗಿಕ ಕೃಷಿ ಮಾಡಿರಿ, ಆಕಳು ಸೆಗಣಿ ಗೊಬ್ಬರ ಹಾಕ್ರಿ. ಬಿಟ್ಟು ಕಿರಿ ನಾವು ಅದೇ ಹಾಕೋದ್ರ ಹಾಕೋದ್ರ ಹಾಕೋದು ಹಾಕೋದೇ ಹಾಕೋದು ಸರ್ಕಾರಿ ಗೊಬ್ಬರ ಹಾಕಿ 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 ಒಂದು ಕಿರು ನಾಳೆಗೆ ಇಂಥದ್ದು ಬಿದ್ದರೆ ನೋಡಿರಿ, ಇದು ಕಬ್ಬು ಹೆಂಗದ, ಇದು ಈ ಸೈಜ್ ಅದ. ಮುಂದೆ ನಾವೇನಾರ ಅದೇ ಹಾಕೋದು ಬಂದು ಕಿರ್ಬೆಟ್ ನಟ್ಟರು ಕಬ್ಬಾಗಲ್ಲ. ಅದಕ್ಕೆ ಇಲ್ಲೇ ಭಾರತಿ ಅದ. ಅವ್ರ ನಂಬರ್, ನಿಮ್ಮ ನಂಬರ್ ಹೇಳಪ್ಪಿ, ಅವ್ರು ಬೇಕಾದ್ರೆ ನಿಮ್ಗೆ ಇದ್ರ
93.
ಎಷ್ಟು ಬರ್ತದೆ ಸರ್ ಒಂದು ಡೋಸಿಗೆ ನಿಮಗೆ?
ಸರ್ 10 ಎಕರೆಗೆ ಒಂದು ಸಲ ಹಾಕೋಣ 7,500 ರೂಪಾಯಿ ಬಾಕ್ಸ್ ಬರ್ತದೆ ತೊಗೊಂಡು ಚಲೋ ತೊಗೊಂಡು 1,000 ರೂಪಾಯಿ 1 ಕೆಜಿ 10 ಕೆಜಿ ಇರ್ತದೆ. ಒಂದು 15 ಎಕರೆ 5,000 ಒಂದು 2 ಒಂದು ಬಾಕ್ಸ್ ತಗೋರಿ. ನೀವು ಸರಿ ಅನ್ಸ ಇನ್ನೊಂದು ಬಾಕ್ಸ್ ಹುಡ್ಕೊಂಡೇ ಬರ್ತೀನಿ. ಯಾಕಂದ್ರೆ ನಿಮ್ಗೆ ಹಲಸಂಗಿ ಏರಿಯಾದಾಗ ಒಂದು 3 ಬಾಕ್ಸ್ ಕೊಡ್ತೀನಿ ನಾನು.
ಹ್ಞೂ.